ಹೈಕಮಾಂಡ್ ನಿರ್ಧಾರ ಮಾಡಿ ರಮೇಶ್ ಕುಮಾರ್ ಸಾಹೇಬ್ರಿಗಾದ್ರೂ ಕೊಡ್ಲಿ, ಶ್ರೀನಿವಾಸ್ ಗೌಡ್ರಿಗಾದ್ರೂ ಕೊಡ್ಲಿ, ನಾವ್ ಯಾವ್ದಕ್ಕೂ ನಮ್ ಸಮ್ಮತಿ ಇದೆ. ನಮ್ಗೆಲ್ಲರೂ ಖುಷಿ ಖುಷಿಯಾಗಿ ಒಪ್ಕೋತೀವಿ.
ಅಲ್ಲಲ್ಲ, ಬೂತ್ ಬೂತ್ ಏಜೆಂಟ್ಗಳಾಗಕ್ಕೆ ಅರ್ಹತೆ ಇಲ್ದವರು ಎಂ ಎಲ್ ಸಿ ಕೇಳಕ್ ಹೋಗ್ತಾರೆ. ರಮೇಶ್ ಕುಮಾರ್, ಶ್ರೀನಿವಾಸ್ ಗೌಡ ಕೇಳಕ್
ಏನ್ ತಪ್ಪಿಲ್ಲ, ಅದನ್ನೇ ಹೇಳ್ದೆ ಅಣ್ಣ. ಎಲ್ಲರಿಗೂ ಅರ್ಹತೆ ಇದೆ. ರಮೇಶ್ ಕುಮಾರ್ ಸಾಹೇಬ್ರಿಗೂ ಅರ್ಹತೆ ಇದೆ, ನಮ್ ಶ್ರೀನಿವಾಸ್ ಗೌಡ್ರಿಗೂ ಅರ್ಹತೆ ಇದೆ. ಇಬ್ರಲ್ಲಿ ಯಾರಿಗಾದ್ರೂ ಒಬ್ರು ಕೊಟ್ರೆ ನಾವೆಲ್ಲ ಸಂತೋಷವಾಗಿರ್ತೀವಿ. ಇಬ್ರು ಕೊಟ್ರು ಇನ್ನೂ ಖುಷಿ ಆಗೋತೀವಿ. ಕ್ಯಾಂಡಿಡೇಟ್ ಎಂ ಎಲ್ ಸಿ ಆಗ್ಲಿಕ್ಕೆ ನೀವ್ ಹೇಳ್ತಾ ಇರೋದು voted by M L S ಅಲ್ವಾ? ವಿಧಾನಸಭೆಯಿಂದ ನಡೆಯುವಂತ ಚುನಾವಣೆಗೆ ರಮೇಶ್ ಕುಮಾರ್ ಸಾಹೇಬ್ರು ಅತ್ಯುತ್ತಮವಾದ ಉತ್ತಮವಾದ ಆಯ್ಕೆ.
ನಾವು ಸಭೆಯನ್ನು ವಿಧಾನ ಪರಿಷತ್.
ಅವರ ಆಯ್ಕೆಯನ್ನ ನಾವೆಲ್ಲರೂ, ನಾವ್ ಯಾರು ಇಲ್ಲಿ ಕೂತಿದೀವಿ, ನಾವೆಲ್ಲರೂ ಸಮರ್ಥನೆ ಮಾಡ್ಕೊತೀವಿ. ನಾವು ಎಲ್ಲ ಜೊತೆಲಿ ಹೋಗ್ತೀವಿ. ನಾವು ಫಸ್ಟ್ ಪ್ರಿಫರೆನ್ಸ್ ಫಸ್ಟ್ ಪ್ರಿಫರೆನ್ಸ್ ಯಾವ್ದಾದ್ರು ಉತ್ತಮವಾದ ರಾಜಕಾರಣಿ ಕೊಟ್ರೆ ಅದು ರಮೇಶ್ ಕುಮಾರ್ ಸಾಹೇಬ್. ಕೇಳುವಂತ ಅವ್ರಿಗೂ ನೈತಿಕತೆ ಇದೆ. ಯಾಕಂದ್ರೆ ಹಾಲಿ ಸದಸ್ಯರಾಗಿದ್ದಂಥವ್ರು ರಮೇಶ್ ಶ್ರೀನಿವಾಸ್ ಗೌಡ್ರು ಸಾಹೇಬ್ರು ಕೇಳಿದ್ರು ಸಹ ನಮ್ದು ಸಮ್ಮತಿ ಇದೆ. ಅದರಲ್ಲಿ ನೋಟಿ ಅದ್ರಲ್ಲೂ ನೋಟಿಸ್.
ಅಲ್ಲ ಸರ್, ಇದರಲ್ಲಿ ಹಿಂದೆ ಏನಾದ್ರು ಗೇಮ್ ಪ್ಲಾನ್ ಇದೆಯಾ? ಯಾಕಂದ್ರೆ ಎರಡು ಎರಡು ಬಣಗಳ ಮಧ್ಯೆ ಕಾಂಪಿಟೇಷನ್.
ಯಾವ ಗೇಮ್ ಪ್ಲಾನು ಇಲ್ಲ, ಯಾವ ಗೇಮ್ ಪ್ಲಾನು ಕಾಂಗ್ರೆಸ್ ಅವ್ರಿಗೆ ಗೇಮ್ ಪ್ಲಾನ್ ಮಾಡೋದೇನು ಗೊತ್ತಿಲ್ಲ ಸರ್. ಕಾಂಗ್ರೆಸ್ ಅವರಿಗೆ ನೇರವಾಗಿ ರಾಜಕಾರಣ ಮಾಡೋದು ಗೊತ್ತಿರೋದು. ಕೇಳ್ತಾರೆ, ಕೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಹೈಕಮಾಂಡ್ ನಿರ್ಧಾರ ಮಾಡ್ತದೆ. ಹೈಕಮಾಂಡ್ ನಿರ್ಧಾರ ಮಾಡಿ ರಮೇಶ್ ಕುಮಾರ್ ಸಾಹೇಬ್ರಿಗಾದ್ರೂ ಕೊಡ್ಲಿ, ಶ್ರೀನಿವಾಸ್ ಗೌಡ್ರಿಗಾದ್ರೂ ಕೊಡ್ಲಿ, ನಾವ್ ಯಾವ್ದಕ್ಕೂ ನಮ್ ಸಮ್ಮತಿ ಇದೆ. ನಮ್ಗೆಲ್ಲರೂ ಖುಷಿ ಖುಷಿಯಾಗಿ ಒಪ್ಕೋತೀವಿ.
ಅಲ್ಲಲ್ಲ, ಬೂತ್ ಬೂತ್ ಏಜೆಂಟ್ಗಳಾಗಕ್ಕೆ ಅರ್ಹತೆ ಇಲ್ದವರು ಎಂ ಎಲ್ ಸಿ ಕೇಳಕ್ ಹೋಗ್ತಾರೆ. ರಮೇಶ್ ಕುಮಾರ್, ಶ್ರೀನಿವಾಸ್ ಗೌಡ ಕೇಳಕ್.
ಏನ್ ತಪ್ಪಿಲ್ಲ, ಅದನ್ನೇ ಹೇಳ್ದೆ ಅಣ್ಣ. ಎಲ್ಲರಿಗೂ ಅರ್ಹತೆ ಇದೆ. ರಮೇಶ್ ಕುಮಾರ್ ಸಾಹೇಬ್ರಿಗೂ ಅರ್ಹತೆ ಇದೆ, ನಮ್ ಶ್ರೀನಿವಾಸ್ ಗೌಡ್ರಿಗೂ ಅರ್ಹತೆ ಇದೆ. ಇಬ್ರಲ್ಲಿ ಯಾರಿಗಾದ್ರೂ ಒಬ್ರು ಕೊಟ್ರೆ ನಾವೆಲ್ಲ ಸಂತೋಷವಾಗಿರ್ತೀವಿ. ಇಬ್ರು ಕೊಟ್ರು ಇನ್ನೂ ಖುಷಿ ಆಗೋತೀವಿ.
ಸರ್, ಇನ್ನೊಂದು ವಿಚಾರ, ಪ್ರಜ್ವಲ್ ರೇವಣ್ಣ ಸರ್ ಸರ್ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಇವತ್ತು ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಆ, ಅಂದ್ರೆ ಇವರು
ಆಡ್ದವ್ರ ಪಾಪ, ಆಡ್ದವ್ರ ಬಾಯಲ್ಲಿ ನಮ್ಗೆ ಯಾಕೆ S I T S I T S I T ಈಗಾಗ್ಲೇ ಕಾರ್ಯಾಚರಣೆ ಮಾಡ್ತಾ ಇದೆ.
ಅಲ್ಲ ಅಲ್ಲ, ದೇವೇಗೌಡರು
ಸೆಂಟ್ರಲ್ ಗೌರ್ಮೆಂಟ್ಗೆ ನಮ್ಮ ಮುಖ್ಯಮಂತ್ರಿಗಳು ಎರಡು ಸರ್ತಿ ಲೆಟರ್ ಬರೆದಿದ್ದಾರೆ, ಹೋಮ್ ಮಿನಿಸ್ಟರ್ ಸಹ ಲೆಟರ್ ಬರೆದಿದ್ದಾರೆ. ಎಸ್ ಐ ಟಿ ಅವರು ನಾನ್ ಬೇಲೆಬಲ್ ಅಫೆನ್ಸಸ್ ಅಂತ ಹೇಳ್ಬಿಟ್ಟು ವಾರೆಂಟ್ ಅಂತಂದ್ರೆ ರೆಡ್ ಕಾರ್ನರ್ ಏನದು Red corner notice issue ಮಾಡಿದ್ದಾರೆ.
red corner notice.
ಕೋರ್ಟ್ ಸಹ ವಾರೆಂಟ್ ಕಳಿಸಿದೆ. ಅದ್ರ ಪ್ರಕಾರ ಪಾಪ ನಿನ್ನೆ ದೇವೇಗೌಡರು ಬಹಳ ದೊಡ್ಡ ಮನ್ಸು ಮಾಡಿ ಅವರು ಲೆಟರ್ ಬರೆದಿದ್ದಾರೆ, ಅವ್ರು ಬಂದು ಸರೆಂಡರ್ ಆಗ್ಲಿ ಅಂತ ಹೇಳಿ. ಇಡೀ ರಾಜ್ಯದ ಸರ್ಕಾರಕ್ಕೆ ಸೇರಿರುವಂತದ್ದು ಉತ್ತಮವಾಗಿ ನಮ್ಮ ಸರ್ಕಾರ ಅವ್ರನ್ನ ಹಿಡಿಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಅದ್ ಮಾಡ್ತಾರೆ. ಸರ್ಕಾರದ ತಂದೆ ಆದ ವ್ಯವಸ್ಥೆಯಲ್ಲಿ ಅವ್ರನ್ನ ತಗೊಬರುವಂತದ್ದು ಮಾಡ್ತಾರೆ.